ಹಾಗೂ ವೇದಿಕೆ ಮೇಲೆ ಆಶೀರ್ವಾಗಿರ್ತಕ್ಕಂಥ ಹಿರಿಯ ನಾಯಕರಾದಂಥ ನಮ್ಮ ಹೋರಾಟಗಾರರಾದಂಥ ಪಂಡಿತ್ ಮುನಿಕಣ್ಣವರೇ, ನಾನಪ್ಪನವರೇ, ಮತ್ತೆ ನಮ್ಮ ಸಂಸದ ವಿಜಯ್ ಕುಮಾರ್ ಅವರೇ, ಅದೇ ರೀತಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಸುಬ್ರಹ್ಮಣ್ಯ, ಅದೇ ಗ್ರಾಮ ಪಂಚಾಯತಿ ಮನ್ಮಲ್ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ವೆಂಕಟೇಶಣ್ಣವರೇ, ಮತ್ತೆ ಇನ್ನೊಬ್ಬ ಹಿರಿಯರಾದಂಥ ಕೃಷ್ಣಣ್ಣವರೇ, ಅದೇ ರೀತಿ ಹೋರಾಟಗಾರರು ಜೊತೆ ಜೊತೆಗೆ ಸಂಘಟನೆ ಚಳವಳಿ ಸಹೋದರರಾದ ಕಿಲ್ಲೋಳಿ ಸತೀಶ್ ಅವರೇ, ಗಾಯಕರು ವಿನಿ ಗದ್ದರ್ ಶ್ರೀನಿವಾಸ್ ಅವರೇ, ಜಗಜಾನಪದ ಕಲಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತ ಗಾಯಕರಾದಂಥ ಗುಜ್ಮಾನಹಳ್ಳಿ ಜಗದೀಶ್ ಅವರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಏನು ಪತ್ರಕರ್ತರೇ, ಮುಂದೆ ಕೂತಂಥ ಅಕ್ಕ ತಮ್ಮಂದ್ರೆ, ಎಲ್ಲ ಹನುಮನಹಳ್ಳಿ ಯುವಕರೇ, ಇಷ್ಟೊತ್ತು ನಮ್ಮ ಅನುಭವಗಳನ್ನ, ಹೋರಾಟ ಹಾದಿಯಲ್ಲಿ ಏನೇನಾಗಿದೆ, ಎತ್ತ ನಡೆದಿದೆ ಅಂತ ಸುಮಾರು ಜನ ತಿಳಿಸ್ಕೊಟ್ಟಿದ್ದಾರೆ. ನಾವಿಲ್ಲಿ ಎಷ್ಟೋ ವಿಚಾರಗಳು ನಾನಪ್ಪನವರು ಹೇಳ್ತಾ ಇದ್ರು, ನಮ್ಮ ಮುನಿಯಪ್ಪನವ್ರು ಹೇಳ್ತಾ ಇದ್ರು. ಕೆಲವ್ರಿಗೆಲ್ಲ ಕೂತ್ಕೊಂಡು ಹರಟೆ ಹೊಡ್ತಾ ಇದ್ರು. ಏನಕ್ಕೆ ಬಂದಿದ್ವಿ ನಾವು? ಏನಾದ್ರು ನಿಮಗೇನಾದ್ರು ಇಲ್ಲಿ ಬಂದಿರೋದು ನಾವು ಏನೋ ಬಂದಿದ್ದಾರೆ, ಟಾಟಾ ಚಾರಕ್ಕೆ ಬಂದಿದ್ದೆ, ಟೈಮ್ ಪಾಸ್ ಮಾಡೋಕೆ ಬಂದಿಲ್ಲ. ಏನೋ ಪಾಪ ಒಂದು ಎಷ್ಟು ಮಾತ್ರ ಅನುಭವನೇ ಇಲ್ದಿರ್ತಕ್ಕಂಥವನು ಒಬ್ಬನು ಒಂದು ಸಣ್ಣ ಕಾರ್ಯಕ್ರಮ ಮಾಡ್ತಾ ಇದ್ದಾನೆ. ಅದನ್ನ ಕರೀದಿದ್ದಕ್ಕೆ ನಾವು ಒಂದು ಗೌರವ ಕೊಟ್ಟು ಬಂದಿದ್ದೀವಿ. ಅದೇ ರೀತಿ ನೀವು ಇಲ್ಲಿ ಸೇರಿರೋದು ಏನಕ್ಕೆ ಬಂದಿದ್ದಾರೆ, ಏನ್ ವಿಚಾರಕ್ಕೆ ಅವ್ರಿಗೆ ಫೋಟೋ ಕೊಡ್ಬೇಕು ಅಂತ ಒಂದು ಹೇಳಿ. ಏನಕ್ಕೆ ಫೋಟೋ ಕೊಡ್ಬೇಕು? ಅಂಬೇಡ್ಕರ್ ಫೋಟೋ ಏನಕ್ಕೆ ಕೊಡ್ಬೇಕು? ಎಷ್ಟು ಜನ ದಲಿತರ ಮನೆಯಲ್ಲಿ, SC ಮನೆಯಲ್ಲಿ ಅಂಬೇಡ್ಕರ್ ಫೋಟೋ ಇದೆ? ಫೋಟೋ ಇಲ್ಲ ಅಂತ ಫೋಟೋ ಕೊಡ್ಬೇಕಂತ ಸಣ್ಣ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆ ಸಣ್ಣ ಕಾರ್ಯಕ್ರಮದಲ್ಲಿ ಕೆಲವು ವಿಚಾರಗಳನ್ನು ತಿಳ್ಕೊಳ್ಳೋಣ ಅಂತ ಬಂದಿದ್ದೀವಿ. ಅದನ್ನ ದಯವಿಟ್ಟು ತಾವು ಕೇಳಿ. ಕೇಳಕ್ ಇಷ್ಟ ಇಲ್ಲ ಅಂದ್ರೆ ಹೋಗ್ಬಿಡಿ. ಸುಮ್ನೆ ಆ ಕಡೆ ಹೋಗ್ರಿ, ಈ ಕಡೆ ಹೋಗ್ರಿ ಅಂತ ನಾವೇನು ಗೋಡೆಗಳಿಗೆ, ಮರ ಗಿಡಗಳಿಗೆ ಹೇಳಕ್ಕಾಗಲ್ಲ. ನಾನು ಇಲ್ಲಿ ಕೂತಿಕ್ಕಂತ ಎಲ್ಲ ಜನನು ಅರ್ಥ ಮಾಡ್ಕೊಳ್ದೆ ಇದ್ರು ವಿದ್ಯಾವಂತರು ಒಂದು 10 ಜನ ಅರ್ಥ ಮಾಡ್ಕೊಂಡ್ರೆ ಸಾಕು. ಅಂಬೇಡ್ಕರ್ ಬಂದು ಒಂದು ಜಾತಿಗೆ, ಒಂದು ಧರ್ಮಕ್ಕೆ, ಒಂದು ಜನಾಂಗಕ್ಕೆ ಸೀಮಿತ ಅಲ್ಲ. ಇದು ದಯವಿಟ್ಟು ತಮ್ಮನ್ನ ಗಮನದಲ್ಲಿ ತಟ್ಕೊಡ್ರಿ. ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಒಂದು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾಗ, ಫಸ್ಟ್ ಅವರು ಸಚಿವರಾಗಿದ್ದಾಗ, ಇವತ್ತು ನೀವು ಕೂಲಿಗೋಸ್ಕರ ಎಷ್ಟೋ ಕೆಲಸ ಮಾಡ್ತಾ ಇದ್ದೀರಾ. ಆಪ್ಷನ್ ಯಾರೇ ಆಗಿರ್ಲಿ, ಮೊದಲು 12 ಗಂಟೆ ಕೆಲಸ ಮಾಡ್ಬೇಕಾಗಿತ್ತು ನಾವು.
12 ಗಂಟೆ ಕೆಲಸ ಮಾಡ್ಬೇಕಾಗಿತ್ತು. ಎಲ್ಲ ಸರ್ಕಾರಿ ಆಗಿದ್ದು, ಮತ್ತೆ ಏನೋ ಒಂದು ಘಟಕಗಳಿದೆಯಲ್ಲ, ಏನೋ ಒಂದು ಕಾರ್ ಇಲಾಖೆಗಳಾಗಿರ್ಬೋದು ಇಂಥದ್ದೆಲ್ಲ. ಆದ್ರೆ ಅದನ್ನ 12 ಗಂಟೆ ಇದ್ದಿದ್ದನ್ನ 8 ಗಂಟೆಗೆ ತಗೊಂಡ್ ಬಂದವರು ಅಂಬೇಡ್ಕರ್. ಅದರಲ್ಲಿ ಇಂಥ ಜನಕ್ಕೆ 12 ಗಂಟೆ ಇರಬೇಕು, ಇಂಥ ಜನಕ್ಕೆ 8 ಗಂಟೆ ಇರ್ಬೇಕಂತ ಮಾಡಿದಾರ? ಸುಬ್ರಹ್ಮಣ್ಯ ಅವರು ಬೆಳಗ್ಗೆ ನೀವು ಮಾತಾಡ್ತಾರೆ, ನಂಗೆ ಅರ್ಥ ಆಯ್ತು. ಅದಕ್ಕೆ ನಾನು ಆ ಪ್ರಶ್ನೆಗೆ ಬರ್ತಾ ಇರೋದು. ಯಾಕಂದ್ರೆ ಅಂಬೇಡ್ಕರ್ ಅವರು ಎಲ್ಲಾ ಜನಾಂಗಕ್ಕೂ ಸಮಾನತೆಯನ್ನು ಸಾರಿದ್ರು, ಎಲ್ಲಾ ಜನಾಂಗಕ್ಕೂ ಒಂದೇ ಈಕ್ವಾಲಿಟಿ ತಂದ್ರು. ಆದ್ರೆ ಇವತ್ತು ಅಂಬೇಡ್ಕರ್ನ ನಾವು ಮನೆ ಕಟ್ಟಾಕೊಂಡಿದ್ದೀವಿ. ಅಂಬೇಡ್ಕರ್ನ ಮನೆ ನಮ್ಮವರು, ನಮ್ಮ ಜಾತಿಯವರು ಅಂತ ನಾವೇ ಬೋರ್ಡ್ ಹಾಕೊಂಡಿದ್ದೀವಿ. ಅಂಬೇಡ್ಕರ್ ಎಲ್ಲಾ ಜಾತಿ ಸೇರಿದವರು ಆಗಿರೋದ್ರಿಂದ ಇಡೀ ವಿಶ್ವಕ್ಕೆ ಇವತ್ತು ನಾವು ಇಂಡಿಯಾದಲ್ಲಿ ಇಡೀ ವಿಶ್ವದಲ್ಲಿ ಅಂಬೇಡ್ಕರ್ ಕೊಂಡಾಡ್ತಾ ಇದ್ದಾರೆ. ಅಂಬೇಡ್ಕರ್ ಜಯಂತಿನ ವಿಶ್ವ ನಾವೇ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅಂಬೇಡ್ಕರನ್ನ ವಿಸ್ತರಣೆ ಮಾಡೋಣ, ಅಂಬೇಡ್ಕರ್ನ ನಮ್ಮ ಮನಸ್ಸಲ್ಲಿ ಅಳವಡಿಸ್ಕೊಳ್ಳೋಣ. ಅಂಬೇಡ್ಕರ್ ಅಂದ್ರೆ ಒಂದು ಶಕ್ತಿ. ಇವತ್ತು ನಮ್ಮ ಜನಾಂಗದಲ್ಲಿ ಎಷ್ಟೋ ಜನ ವಿದ್ಯಾವಂತರಾಗಿ IAS, IPS, KAS ಮಾಡಿ ಎಲ್ಲ ಇದರಲ್ಲಿ ಇದ್ದಾರೆ. ಆದ್ರೆ ಅವ್ರ ಮನೆಯಲ್ಲಿ ಎಷ್ಟು ಮನೆಗಳಲ್ಲಿ ಅಂಬೇಡ್ಕರ್ ಫೋಟೋ ಇದೆಯೋ ನನಗೆ ಗೊತ್ತಿಲ್ಲ. ಅಂಬೇಡ್ಕರ್ ಅವ್ರಿಗೆ ಯಾವ ಜ್ಞಾಪಕ ಬರ್ತಾರೆ, ಪೊಲಿಟಿಕಲ್ ಆಗಿರ್ಬೋದು, ಐಕಾರಿಕ ಆಗಿರ್ಬೋದು. ಅವ್ರಿಗೆ ಸಂತೋಷವಾಗಿದ್ರೆ ಭಗವಂತ ಕಾಡ್ತಾರೆ, ತಿರುಪತಿಗೆ ಹೋಗ್ತಾರೆ, ತಿಮ್ಮಪ್ಪನ ಹತ್ರ ಹೋಗ್ತಾರೆ, ಧರ್ಮಸ್ಥಳಕ್ಕೆ ಹೋಗ್ತಾರೆ, ಮಂಜುನಾಥ ಹತ್ರ ಹೋಗ್ತಾರೆ. ಅದೇ ಏನಾದ್ರು ಕಷ್ಟ ಬಂದ್ರೆ ಅಂಬೇಡ್ಕರ್ ಅಂತಾರೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು, ನಾವು ಅರ್ಥ ಮಾಡ್ಬೇಕು. ಕಷ್ಟ ಬಂದ್ರೆ ಮಾತ್ರ ಅಂಬೇಡ್ಕರ್ ಬೇಕು, ಸುಖ ಇದ್ರೆ ಬೇಡವಾ? ಅದೇ ರೀತಿ ಇಷ್ಟೊತ್ತು ನಮ್ಮ ಏನು ಅವರು ಕಾನೂನು ಸಚಿವರಾಗಿದ್ದಾಗ, ಕಾನೂನು ಸಚಿವರುವಾಗ ಹೆಣ್ಮಕ್ಳಿಗೆ ಏನೋ ಸಮಾನ ಹಿಂದೂ ಕೋಡ್ ಬಿಲ್ ಅರ್ಥ ಏನಂದ್ರೆ ಎಲ್ಲಾ ಹೆಣ್ಮಕ್ಳಿಗೂ ಸಮಾನತೆ ಬೇಕು ಅಂತ. ಅದರಲ್ಲಿ ಎಲ್ಲಪ್ಪ ಜಾತಿ ಇದೆ? ಎಲ್ಲಿದೆ ಜಾತಿ? ಎಲ್ಲಾ ಹೆಣ್ಮಕ್ಳಿಗೂ ಸಮಾನತೆ ಕೊಟ್ಟಿದ್ದಾರೆ. ಗಂಡಸಿಗೆ ಎಷ್ಟು ಹಕ್ಕಿದೆಯೋ ಹೆಣ್ಮಕ್ಳಿಗೂ ಸಮಾನತೆ ಎಷ್ಟು ಬೇಕಂತ ಹೇಳಿದ್ದಾರೆ. ಹಾಗಾಗಿ ಅಂಬೇಡ್ಕರ್ ಅವ್ರು ಬಂದು ಎಲ್ಲಾ ಜಾತಿನೂ ಸೀಮಿತರಾಗಿರೋದ್ರಿಂದ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇಲ್ಲಿ ಕೆಲವರು ಕೆಲವು ಜಾಗದಲ್ಲಿ ನೋಡಿದೀವಿ, ಇಲ್ಲ ಅಂತ ಅದೇನು ಇಲ್ಲ. ನಾವು ಕೆಲವು ಜಾಗದಲ್ಲಿ ನೋಡಿದೀವಿ, ಅಂಬೇಡ್ಕರ್ನ ಇಡ್ಬೇಕಂದ್ರೆ ಭಯ. ಅಂಬೇಡ್ಕರ್ನ ಅಲ್ಲಿ ಇಡಬಾರ್ದು, ಇಲ್ಲಿ ಇಡಬಾರ್ದು, ಅಲ್ಲಿಟ್ರೆ ನಾವು ಗಲಾಟೆ ಮಾಡ್ತೀವಿ, ನಮ್ ಜಾಗ ಹೇಳಿಲ್ಲ, ಇವೆಲ್ಲ ಬರ್ತವೆ. ಅಂಬೇಡ್ಕರ್ ಎಲ್ಲಿಟ್ರೆ ಏನು, ಎಲ್ಲರನ್ನೂ ಸೇರ್ಸ್ಕೊಡ್ರಿ, ಮಧ್ಯದಲ್ಲಿ ಇಡ್ರಿ ಅಂಬೇಡ್ಕರನ್ನ. ಎಲ್ಲಾ ಜನಾಂಗದ ಒಂದು ಕಾಲೋನಿ ಏನ್ ಬರ್ತದೆ, ಒಂದು ಬಸ್ ಸ್ಟಾಪ್ ಬರ್ತದೆ, ಅಂತ ಜಾಗದಲ್ಲಿ ಇಡ್ರಿ. ಕೇರಿಗೆ ಮಾತ್ರ ಏನ್ ಸೀಮಿತ ಮಾಡ್ತೀವಿ ನೀವು? ಅಂಬೇಡ್ಕರ್ನ ಒಂದೇ ಕೇರಿಗೆ ಏನ್ ಸೀಮಿತ ಮಾಡ್ತೀರಿ? ಹಾಗಾಗಿ ಅಂಬೇಡ್ಕರ್ನ ನಾವು ಯಾವತ್ತೂ ಜನರ ಮಧ್ಯದಲ್ಲಿ, ಜನರ ಹೃದಯದಲ್ಲಿ ಇಡ್ಬೇಕಂತ ಹೇಳ್ತಾ ಇನ್ನ ಮಾತಾಡೋರು ಸುಮಾರು ಜನ ಇದ್ದಾರೆ. ದಯವಿಟ್ಟು ಯುವಕರು ನೀವು ಅರ್ಥ ಮಾಡ್ಕೋಬೇಕು. ಕಷ್ಟಪಟ್ಟು ಚೆನ್ನಾಗಿ ಓದಿ ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಆಮೇಲೆ ಆಮೇಲೆ ಕುಟುಂಬ, ಆಮೇಲೆ ಸಮಾಜ. ಫಸ್ಟ್ ನೀವು ಚೆನ್ನಾಗಿ ಓದಬೇಕು, ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು. ನಂತರ ನೀನ್ ಅನುಕೂಲ ಆದ್ರೆ ಇನ್ನೊಬ್ರಿಗೆ ಏನಾದ್ರೂ ಅನುಕೂಲ ಮಾಡಿ. ಅನುಕೂಲ ಮಾಡಕ್ಕಾಗಿಲ್ಲ, ಏನೇನು ಪ್ರಾಬ್ಲಮ್ ಇಲ್ಲ, ಯಾರೋ ಒಬ್ರು ಅನುಕೂಲ ಮಾಡ್ತಾರೆ, ತೊಂದರೆ ಮಾಡೋದು ಬೇಡ, ನೀವು ತೊಂದರೆ ಒಳಗಾಗೋದು ಬೇಡ ಅಂತ ಹೇಳ್ತಾ ನನ್ನನ್ನು ಕರೆಸಿ ಎರಡು ಮಾತು ಮಾತಾಡೋಕೆ ಅವಕಾಶ ಮಾಡ್ಬೇಕು ತಮ್ಮೆಲ್ಲರಿಗೂ ಅಂತ ನನ್ನ ಮಾತು. ಜೈ ಭೀಮ್, ಜೈ ಭಾರತ್.